Welcome back to Bhuvana Gowda YouTube channel. ಇವತ್ತು ನನ್ನ ಅಜ್ಜಿ ಮನೇಲಿ ಪೂಜೆ ಇದೆ. ಸೊ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಸೂಪರ್ ಮ್ಯಾನ್, ಸೂಪರ್ ಮ್ಯಾನ್, ನಮ್ಮ ತಾತ ಸೂಪರ್ ಮ್ಯಾನ್.
ಬಂದವ್ರು ಕೊಡು.
ನೀನೇನಕ್ಕಿದ್ಯಾ? ನೀ ಕುಂಕುಮ ಕೊಡು.
ನಾನ್ ಕೊಟ್ಟಾರ?
ನಾ ಕೊಟ್ಟರೋ?
ನೋಡಿ, ಅಲ್ಲಿ ಕೂತ್ಕೊಂಡು ಕಾಮೆಂಟ್ ಕೊಡ್ತಾರೆ ನಮ್ಮ ಅಜ್ಜಿ. ಇಲ್ಲಿ ಪಾಪ ನಮ್ಮಮ್ಮ ಮಾಡ್ತಿರತ್ತೆ. ಆಮೇಲೆ ಈರುಳ್ಳಿ ನಮ್ಗಲ್ಲ. ನೀಟಾಗಿ ಬಾಡಿಸ್ಬೇಕು ಗೈಸ್. ಆನಿಯನ್ ನಮ್ಮಂಥದ್ದೆಲ್ಲ. ನಿಮ್ಗೆ ಯಾವುದು ಬೇಕು ಗೈಸ್? ನಮ್ಮ ಕಡೆ ನಾನ್ ವೆಜ್ ಅಲ್ಲಿ ಅಮ್ಮ ಯಾವ ಸಾರು ಹೇಳ್ಕೊಡ್ತೀರಾ? ಮಟನ್ ಸಾರು ಮಾಡೋದು ಹೇಳ್ಕೊಡ್ತೀರಾ ಇವತ್ತು ಗೈಸ್? ಮಟನ್ ಸಾರೆಲ್ಲ ಮಾಡೋದು ಹೇಳ್ಕೊಡ್ತೀರಾ ಅಷ್ಟೇ. ಜನಕ್ಕೆ ನಮ್ಮ ಜನ, ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಯೂಟ್ಯೂಬ್ ಚಾನಲ್.
ಗೈಸ್, ನಾವು ವೆಜಿಟೇರಿಯನ್ಸ್ ಅಲ್ಲ, ನಾವು non vegetarians and pure Gowdas, Vokkaliga Gowdas. Guys, ನಮ್ಮಮ್ಮ ಟೊಮೊಟೊ ಬಾತ್ ಮಾಡ್ತಾರಂತೆ, ಏನೇನ್ ಬೇಕಂತ ಹೇಳ್ತಾರೆ ನೋಡಿ.
ಬೆಳ್ಳುಳ್ಳಿ ಹೆಚ್ಚಾಗಿ.
ಈರುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ, ಜಜ್ಜಿರೋ ಶುಂಠಿ, ಚಕ್ಕೆ ಲವಂಗ ಪುಡಿ, ಟೊಮೊಟೊ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಮೆಂತ್ಯ ಸೊಪ್ಪು ಅಂತ, ಕೊತ್ತಂಬರಿ ಸೊಪ್ಪು. ನಮ್ಮ ಅಜ್ಜಿ ಮನೆ ಕಡೆ ಅಂದ್ರೆ ನಮ್ಮ ಅಜ್ಜಿದು ನಮ್ಮ ತಾತ ಇದಾರಲ್ಲ, ಅವ್ರ ಅಪ್ಪ ಅಮ್ಮ ಮತ್ತೆ ನಮ್ಮ ತಾತನ ಹೆಂಡತಿಗೆ, ನಮ್ಮ ತಾತನ ಹೆಂಡತಿಗೆ ಮತ್ತೆ ಅವ್ರ ಅಪ್ಪ ಅಮ್ಮಂಗೆ ಇಬ್ರಿಗೂ ಇವ್ರು ನಮ್ಮ ತಾತನ ಕಡೆ ಸೈಡಲ್ಲಿ ಮಾಡೋ ಹಬ್ಬ ಇದು ಮಕ್ಕೆ ಹಬ್ಬ ಅಂತ. ಲೈಕ್ ಮಕ್ಕೆ ಮಳೆ ಅಂತ ಹೇಳ್ತಾರೆ, ಮಕ್ಕೆ ಹಬ್ಬ ಅಂತಾರೆ, ಏನೇನೋ ಮಾಡ್ತಾರೆ ಗೈಸ್, ಡಿಫ್ರೆಂಟ್ ಡಿಫ್ರೆಂಟ್ ಹಬ್ಬ. ಎಲ್ಲಿ ಬನ್ನಿ ಬನ್ನಿ ಮೇಡಮ್ ಬನ್ನಿ. ಅಣ್ಣ ಬಂದ್ರು, ಹೊಡೀರಿ ಅಣ್ಣಂಗೆ ಚಪ್ಪಾಳೆ.
ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ.
Welcome back.
ಬಂದವಳೆ.
Hi hi, ನಾವು ಹಾಯ್ ಅಂತಾರೆ ಗೈಸ್ ನನ್ನ ಚಾನಲ್ಗೆ.
ಯಾರಿಗೆ?
ಶುಂಠಿ ಬಾಡಿಸ್ಬೇಕು ಗೈಸ್, ಬಾಡಿಸ್ಬೇಕು. ರಾಹುಲ ಬಂದಾಗ ಹಾಕಿ ಬೆಳ್ಳುಳ್ಳಿ ಹಾಕ್ಬೇಕು. ಆಮೇಲೆ ಗೈಸ್, ಬೆಳ್ಳುಳ್ಳಿ ಕಬಾಬ್.
ಗೈಸ್ ನೋಡಿ ಗೈಸ್, ಇದು ಕಳ್ಳಂತೆ, ಇದು ಮಟನ್, ಅಲ್ಲಿ ಏನೇನೋ ಮಾಡ್ತಾವ್ರೆ. ಹಾ, ಏನೋ ಇದು, ಏನೋ ಗೈಸ್, ಅದೇನೋ ತುಪ್ಪದ ಮೂಳೆ ಅಂತೆ ಗೈಸ್, ನಂಗೆ ಗೊತ್ತಿಲ್ಲ.
ತುಪ್ಪದ ಮೂಳೆ.
ಇವನ್ನೆಲ್ಲ ದನ ಥರ ತಿನ್ಬಿಟ್ಟು ತಿನ್ಬಿಟ್ಟು ಹುಟ್ಟಾಗಿಂದ ತಿಂದವನೇ, ಅದಕ್ಕೆ ಅವ್ನಿಗೆಲ್ಲ ಗೊತ್ತು. ನಾನು ತಿಂದಿಲ್ಲ, ಸೊ ನಂಗೆ ಗೊತ್ತಿಲ್ಲ. ತುಪ್ಪದ ಮೂಳೆ ಅನ್ನೋದು ತುಪ್ಪದ ಮೂಳೆ. ನಮ್ಮ ಕಡೆ ಗೌಡಸಲ್ಲಿ ಮುದ್ದೆ ನೋಡಿ, ನಾಟಿ ಕೋಳಿ ಸಾರು. ಬಟ್ ನಾನು ನಾನ್ ವೆಜ್ ತಿಂದಿಲ್ಲ, ಚಿಕ್ಕ ವಯಸ್ಸಿನ ತಿನ್ನಲ್ಲ. ಬಟ್ ಯಾ
ಗಾಯ್ಸ್, ಇದು 3 ಕಿಲೋ ಮಟನ್ ಬರೀ ನೀರೇ ಹಾಕ್ಬಿಡೋರೆ ಬಾಯ್ಸ್. ಗಾಯ್ಸ್, ಮಟನ್ ನೀರು ಚೆನ್ನಾಗಿ ಕುಡಿಸ್ಬಿಡೋರೆ ಗಾಯ್ಸ್ ಅನ್ನು.
ಗೈಸ್ ನೋಡಿ ಗೈಸ್, ನನ್ ಚೆನ್ನಾಗಿ ನನ್ನ ಗೈಸ್ನ ತಗೋಬಿಟ್ಟವನೆ, ನನ್ನ ಥರನೇ ಹೇಳ್ತವನೆ. ಏನೋ ಮಟನ್ಗೆ ಏನೋ ನೀರಂತೆ, ನನಗೆ ಗೊತ್ತಿಲ್ಲ, ನಾನು ತಿನ್ನಲ್ಲ. ಬರೀ ನಾ ವೀಡಿಯೋ ಮಾಡ್ಕೊಂಡು ನಿಲ್ತೀನಿ ಅಷ್ಟೇ ಗೈಸ್.